ಮೈಸೂರಿನಲ್ಲಿ ಯಾರೇ ವಿದ್ಯಾರ್ಥಿ ಇದ್ದರೂ ಕೂಡ ತಾಸು ಶಾಮರಾಯರು ಮತ್ತು ಟಿ ಎಸ್ ವೆಂಕಣ್ಣಯ್ಯನವರು ಇಬ್ಬರು ಅಣ್ಣ ತಮ್ಮಂದಿರು. ಟಿ ಎಸ್ ವೆಂಕಣ್ಣಯ್ಯನವರು ಅಣ್ಣ, ಅವರ ತಮ್ಮ ತಾಸು ಶಾಮರಾಯರು. ಇವರ ಹೆಸರನ್ನು ಕೇಳದೇ ಇರೋರೇ ಇಲ್ಲ. ಎಂತಹ ಸಹಾಯ ಬೇಕು ಅಂದರೂ ಕೂಡ ಇವರಿಬ್ಬರು ಸದಾ ಸಿದ್ಧವಾಗಿದ್ದವರು ವಿದ್ಯಾರ್ಥಿಗಳಿಗಾಗಿ. ಒಮ್ಮೆ ಒಬ್ಬ ವಿದ್ಯಾರ್ಥಿ ಎಮ್ ಎ ಪದವಿಗೆ ಪ್ರವೇಶವನ್ನು ಪಡ್ಕೊಳ್ತಾರೆ. ಅವರು ಅಲ್ಲಿ ಇಲ್ಲಿ ಹುಡುಕ್ತಾರೆ. ಅವರಿಗೆ ಇರಲಿಕ್ಕೆ ಒಂದು ವಸತಿ ಗೃಹ ಅಥವಾ ನಾವೇನು ಹಾಸ್ಟೆಲ್ ಅಂತ ಹೇಳ್ತೇವೆ, ಅವ್ರಿಗೆ ಸಿಕ್ಕೋದಿಲ್ಲ. ಯಾರೋ ಹೇಳ್ತಾರೆ, ನೋಡು ಯಾಕೆ ತಲೆ ಕೆಡಿಸ್ಕೊಳ್ತೀಯ, ಸೀದಾ ಹೋಗು ತಾಸು ಶಾಮರಾಯರಿಗೆ ಹೇಳು, ಅವರೊಂದು ವ್ಯವಸ್ಥೆ ಮಾಡ್ತಾರೆ ನಿನಗೆ ಅಂತ. ನೋಡಿ ಎಂತಹ ನಂಬಿಕೆ ಜನಕ್ಕೆ, ಏನಾದರೂ ಆಗಬೇಕು ಅಂತಂದರೆ ತಾಸು ಶಾಮರಾಯರ ಹತ್ರ ಹೋಗಬೇಕು ಅಂತ. ಇವರು ತಾಸು ಶಾಮರಾಯರ ಹತ್ರ ಬಂದು ಹೇಳ್ತಾರೆ, ಸರ್ ನನಗೆ ಎಮ್ ಎ ಪ್ರವೇಶ ಸಿಕ್ಕಿದೆ, ಆದರೆ ನನಗೆ ವಾಸ ಮಾಡಲಿಕ್ಕೆ ಎಲ್ಲೂ ನನಗೆ ಅವಕಾಶ ಆಗ್ತಾಯಿಲ್ಲ, ಯಾವ ಹಾಸ್ಟೆಲ್ಲೂ ಕೂಡ ಸೀಟ್ ಸಿಗ್ತಿಲ್ಲ ಅಂತ. ಹಾಗೆ ಇವ್ರು ಹೇಳ್ತಾರೆ, ಅಲ್ಲಪ್ಪ ನಿನಗೆ ಹಾಸ್ಟೆಲ್ನಲ್ಲಿ ಸೀಟ್ ಬೇಕು ಅಂದರೆ ಬಹಳ ಮುಂಚೆನೇ ನೀನು ಅರ್ಜಿ ಹಾಕಬೇಕಲ್ವಾ, ಇಷ್ಟು ತಡವಾಗಿ ಬಂದರೆ ಎಲ್ಲಿ ಸಿಕ್ಕತ್ತೆ ನಿನಗೆ, ಆಯಿತು ನೋಡೋಣ ಬಿಡು, ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾರೆ. ಮಾರನೇ ದಿವಸ ಇವರು ಆ ವಿದ್ಯಾರ್ಥಿಯನ್ನು ಕರ್ಕೊಂಡು ಮೈಸೂರಿನ ಜೆ ಎಸ್ ಎಸ್ ಮಠಕ್ಕೆ ಹೋಗ್ತಾರೆ. ಜೆ ಎಸ್ ಎಸ್ ಮಠದವರು ಒಂದು ವಿದ್ಯಾರ್ಥಿ ನಿಲಯವನ್ನು ನಡೆಸ್ತಾ ಇರ್ತಾರೆ. ಸ್ವಾಮೀಜಿಗಳನ್ನು ಭೇಟಿ ಮಾಡಿ, ಇವರು ಬುದ್ಧಿ, ಈತ ನನ್ನ ಶಿಷ್ಯ, ಬಹಳ ಪ್ರತಿಭಾವಂತ, ಮುಂದೆ ಒಂದು ದಿವಸ ನಮ್ಮೆಲ್ಲರಿಗೂ ಹೆಸರನ್ನು ತಂದುಕೊಡ್ತಾನೆ, ಅಂತಹ ಪ್ರತಿಭೆ ಇರುವಂಥ ಹುಡುಗ, ಇವನಿಗೆ ಎಮ್ ಎನಲ್ಲಿ ಪ್ರವೇಶ ಸಿಕ್ಕಿದೆ, ಆದರೆ ಎಲ್ಲೂ ಕೂಡ ಇರಲಿಕ್ಕೆ ಜಾಗ ಸಿಕ್ಕಿಲ್ಲ, ದಯಮಾಡಿ ನಿಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಇವನಿಗೊಂದು ಜಾಗ ಕೊಡಬೇಕು ಅಂತ. ಆಗ ಸ್ವಾಮೀಜಿ ಹೇಳ್ತಾರಂತೆ, ಅಲ್ಲ ಶಾಮರಾಯರೇ, ಎಷ್ಟು ದಿವಸಗಳಾಯಿತು ನಮ್ಮ ವಿದ್ಯಾರ್ಥಿ ನಿಲಯ ತುಂಬ ಹೋಗಿದೆ, ಎಲ್ಲೂ ಜಾಗ ಇಲ್ಲ, ಇವನಿಗೆ ಹೆಂಗೆ ಕೊಡಲಿ? ಆವಾಗ ತಾಸು ಶಾಮರಾಯರು ಹೇಳ್ತಾರಂತೆ, ಬುದ್ಧಿ ನೀವು ಏನು ಯೋಚನೆ ಮಾಡಬೇಡಿ, ಇವನಿಗೆ ಒಂದು ನೀವು ರೂಮ್ ಕೊಡದೇ ಇದ್ದರೂ ಪರವಾಗಿಲ್ಲ, ಒಂದು ಮೂಲೆಯಲ್ಲಿ ಮಲ್ಕೊಳ್ತಾನೆ, ಇರಲಿಕ್ಕೆ ಒಂದು ಜಾಗ ಕೊಡಿ, ಎರಡೊತ್ತು ಊಟ ಹಾಕಿ, ಊಟ ಹಾಕ್ಲಿಕ್ಕೆ ಆಗದೇ ಇದ್ದರೂ ಚಿಂತೆ ಇಲ್ಲ, ನಾನು ವ್ಯವಸ್ಥೆ ಮಾಡ್ತೀನಿ, ಜಾಗ ಕೊಡಿ ಅಂತಾರೆ. ಆವಾಗ ಅವರು ಒಂದು ಮಾತು ಹೇಳ್ತಾರಂತೆ, ಸ್ನೇಹಿತರೆ ನಾವೆಲ್ಲರೂ ಕೂಡ ಇದನ್ನು ಗಮನಿಸಬೇಕು. ಆ ಸ್ವಾಮೀಜಿ ತಮಾಷೆಗೆ ಒಂದು ಮಾತು ಹೇಳ್ತಾರೆ ತಾಸು ಶಾಮರಾಯರಿಗೆ, ಶಾಮರಾಯರೇ ನೀವು ಬ್ರಾಹ್ಮಣ ಮೇಷ್ಟ್ರು, ಈ ಹುಡುಗ ಲಿಂಗಾಯತ, ಲಿಂಗಾಯತ ಹುಡುಗನನ್ನು ಕರ್ಕೊಂಡು ಬಂದು ಲಿಂಗಾಯತ ಮಠದಲ್ಲಿ ಲಿಂಗಾಯತ ಸ್ವಾಮೀಜಿ ಹತ್ರ ನೀವು ಶಿಫಾರಸು ಮಾಡ್ತಾ ಇದ್ದೀರಲ್ಲ ಅಂತ ತಮಾಷೆಗೆ ಹೇಳ್ತಾರೆ. ಆವಾಗ ತಾಸು ಶಾಮರಾಯರು ನಗ್ತಾ ಹೇಳ್ತಾರಂತೆ, ಬುದ್ಧಿ ನನಗೆ ಜೀವನದಲ್ಲಿ ಗೊತ್ತಿರೋದು ಎರಡೇ ಜಾತಿ, ಒಂದು ಗುರು ಜಾತಿ, ಒಂದು ಶಿಷ್ಯ ಜಾತಿ ಅಂತ. ಈ ಮಾತನ್ನು ನಾವೆಲ್ಲ ಆವಾಗವಾಗ ಜ್ಞಾಪಿಸ್ಕೊಳ್ಬೇಕು ಸ್ನೇಹಿತರೆ ಅಂತ ಹೇಳ್ತಾರೆ. ಅವರಿಗೆ ಇರಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಮುಂದೆ ಆ ಯುವಕ, ಆ ವಿದ್ಯಾರ್ಥಿ ರಾಷ್ಟ್ರಕವಿ ಅನ್ನಿಸ್ಕೊಂಡಂತಹ ಜಿ ಎಸ್ ಶಿವರುದ್ರಪ್ಪನವರು.
ಜಿ ಎಸ್ ಶಿವರುದ್ರಪ್ಪನವರು ತಮ್ಮ ಗುರುಗಳಿಗಾಗಿ ಒಂದು ಗೀತೆಯನ್ನು ಬರೆದು ಅವರಿಗೆ ಅರ್ಪಣೆ ಮಾಡ್ತಾರೆ. ಆ ಗೀತೆಯೇ ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಅಂತಹ ಗುರುಗಳಿಗೆ ಇಂತಹ ಶಿಷ್ಯ ಅಂತಹ ಒಂದು ಗೀತೆಯ ಅರ್ಪಣೆ. ಇಲ್ಲಿ ನಾವು ಕಲಿಬೇಕಾಗಿರೋದು ಸ್ನೇಹಿತರೆ, ಒಂದು ಸಹಾಯ ಮಾಡಬೇಕು ಅನ್ನುವ ವಿಶಾಲ ಹೃದಯ, ಮಾಡಿದ್ದನ್ನು ನೆನೆಸಿಕೊಳ್ಳುವಂತಹ ಕೃತಜ್ಞತೆಯನ್ನು ಇಟ್ಟುಕೊಂಡಂತಹ ಮತ್ತೊಂದು ವಿಶಾಲ ಹೃದಯ. ನಮ್ಮ ಜೀವನದಲ್ಲಿ ಸಹಾಯವೂ ಬೇಕು, ಕೃತಜ್ಞತೆಯೂ ಬೇಕು ಅನ್ನುವ ತಿಳಿವು ನಮಗೆ ಬಂದಾಗ ಗೆಲುವು ಸಹಜ.